ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದಾರೆ, ಯಾವುದು ನಿಮ್ಮ ಭಾಗ್ಯದಲ್ಲಿದೆಯೋ ಅದು ನಿಮಗೆ ಸಿಕ್ಕೇ ಸಿಗುತ್ತದೆ. ಯಾವುದು ನಿನ್ನದಲ್ಲವೋ ಅದು ನೀನು ಎಷ್ಟೇ ಪ್ರಯತ್ನ ಪಟ್ಟರೂ ಅದು ನಿನಗೆ ಸಿಗುವುದಿಲ್ಲ. ಚಿಂತೆ ಬಿಡು, ಜೀವನದಲ್ಲಿ ಏನು ಬರುತ್ತದೆ ಸಂತೋಷದಿಂದ ಧೈರ್ಯದಿಂದ ಸ್ವೀಕರಿಸಬೇಕು. ನಮ್ಮ ಬದುಕೇ ಒಂದು ಹೋರಾಟ ವೀಕ್ಷಕರೇ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕೋ ಅದು ಆಗಿಯೇ ತೀರುತ್ತದೆ. ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಭಗವಂತ ತಡ ಮಾಡಿದರೂ ನ್ಯಾಯವನ್ನು ಕೊಟ್ಟೇ ಕೊಡ್ತಾನೆ, ಆದರೆ ಅನ್ಯಾಯವನ್ನು ಮಾಡುವುದಿಲ್ಲ. ನಿಧಾನ ಆಗುವುದರ ಹಿಂದೆ ಅದ್ಭುತಗಳು ನಡೆಯುತ್ತವೆ. ನಾವು ಕಾದು ನೋಡಬೇಕು ಅಷ್ಟೆ. ವೃಷಭ ರಾಶಿಯವರ ಚಿಹ್ನೆ ಗೂಳಿ ವೀಕ್ಷಕರೇ. ನಿಮಗೆ ಗೂಳಿ ಬಗ್ಗೆ ಗೊತ್ತಿರುತ್ತೆ. ಗೂಳಿಯನ್ನು ಹಿಂದೆಯಿಂದ ಅಟ್ಯಾಕ್ ಮಾಡಿದರೆ ಸುಮ್ಮನೆ ಇರುತ್ತೆ. ಅದೇ ಗೂಳಿಯನ್ನು ಮುಂದೆಯಿಂದ ಅಟ್ಯಾಕ್ ಮಾಡಿದರೆ ಹಾಕ್ಕೊಂಡು ಗುಮ್ಮುತ್ತೆ. ಅದೇ ಥರ ವೃಷಭ ರಾಶಿಯವರನ್ನು ಮುಂದೆಯಿಂದ ಎದುರಿಸಿದರೆ ಅವರನ್ನು ಸೋಲಿಸೋಕೆ ಯಾರಿಂದಲೂ ಸಾಧ್ಯವಿಲ್ಲ. ವೃಷಭ ರಾಶಿಯವರ ಮೈಂಡಲ್ಲಿ ಒಂದು ಥಾಟ್ ಇರುತ್ತೆ. ವೃಷಭ ರಾಶಿಯವರನ್ನು ಒಮ್ಮೆ ಕೇಳಿ, ವೃಷಭ ರಾಶಿಯವರನ್ನು ಸೋಲಿಸುವ ಯಾವುದೇ ಕೆಲಸ ಅಥವಾ ಸವಾಲು ಇಲ್ಲವೇ ಇಲ್ಲ ಎಂದು ಹೇಳುತ್ತಾರೆ. ವೃಷಭ ರಾಶಿಯವರು ಯಾವುದೇ ಕೆಲಸವನ್ನು ಬೇಕಾದರೂ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಇವರ ಪೇಷನ್ಸು ತುಂಬ ಹೈ ಲೆವೆಲಲ್ಲಿ ಇರುತ್ತದೆ. ವೃಷಭ ರಾಶಿಯವರು ಬದುಕಲು ತಿನ್ನುವುದಿಲ್ಲ, ತಿನ್ನಲು ಬದುಕುತ್ತಾರೆ. ಆಹಾರ ಇವರಿಗೆ ಬಹಳ ಮುಖ್ಯ. ವೃಷಭ ರಾಶಿಯವರು ವಿಭಿನ್ನವಾದ ಆಹಾರ ಪದಾರ್ಥಗಳನ್ನು ರುಚಿ ನೋಡಲು ಇಷ್ಟಪಡುತ್ತಾರೆ. ಇವರಿಗೆ ತಿನ್ನುವುದು ಅಂದರೆ ಬಹಳ ಇಷ್ಟಪಡುತ್ತಾರೆ. ಹಾಗೆಯೇ ಕೆಲವೊಮ್ಮೆ ವೃಷಭ ರಾಶಿಯವರು ಲೋಕದ ಅರಿವೇ ಇಲ್ಲದಂತೆ ವರ್ತನೆ ಮಾಡುತ್ತಾರೆ. ಶಾಂತವಾಗಿ ಆರಾಮಾಗಿ ಇರಲು ಬಯಸುತ್ತಾರೆ. ಕೆಲವೊಮ್ಮೆ ಏನನ್ನೂ ಮಾಡಲು ಇಷ್ಟಪಡೋದಿಲ್ಲ. ತಮ್ಮ ಕನಸಿನ ಲೋಕದಲ್ಲಿ ಒಬ್ಬರೇ ತೇಲಾಡುತ್ತಿರುತ್ತಾರೆ. ಯಾವುದೇ ಚಿಂತೆ ಇಲ್ಲದೆ ಏಕಾಂತವಾಗಿರಲು ಬಯಸುತ್ತಾರೆ. ಕೆಲವೊಮ್ಮೆ ವೃಷಭ ರಾಶಿಯವರು ಯಾವ ವಿಚಾರಕ್ಕೂ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಗಲಾಟೆ, ಕೋಪ ಇದ್ಯಾವುದನ್ನು ಮಾಡಿಕೊಳ್ಳದೆ ನೆಮ್ಮದಿಯಾಗಿರಲು ಬಯಸುತ್ತಾರೆ. ಹಾಗೆ ವೃಷಭ ರಾಶಿಯವರನ್ನು ಎಲ್ಲರೂ ತುಂಬ ತಪ್ಪಾಗಿ ಅರ್ಥ ಮಾಡಿಕೊಂಡಿರುತ್ತಾರೆ. ಅನೇಕ ಜನರು ವೃಷಭ ರಾಶಿಯವರನ್ನು ನಿರಾಶಾಯದಾಯಕ ಅಂದರೆ ಸೋಮಾರಿ ಮತ್ತು ಅತ್ಯಂತ ಹಠಮಾರಿ ಎಂದು ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಖಂಡಿತವಾಗಿಯೂ ವೃಷಭ ರಾಶಿಯವರು ಕೆಲವೊಮ್ಮೆ ಈ ರೀತಿ ವರ್ತನೆ ಮಾಡುತ್ತಾರೆ. ಆದರೆ ವಾಸ್ತವವಾಗಿ ಅವರ ನಡವಳಿಕೆಗಳು ಬೌದ್ಧಿಕ ಮತ್ತು ಅರ್ಥಪೂರ್ಣವಾಗಿರುತ್ತದೆ. ಅದರ ಹಿಂದೆ ಯಾವುದೇ ಒಂದು ಕಾರಣ ಇದ್ದೇ ಇರುತ್ತದೆ. ಯಾಕಂದರೆ ವೃಷಭ ರಾಶಿಯವರು ಸುಮ್ಮ ಸುಮ್ಮನೆ ಯಾವುದಕ್ಕೂ ಕೋಪ ಮಾಡಿಕೊಳ್ಳುವುದಿಲ್ಲ. ಹಾಗೆಯೇ ವೃಷಭ ರಾಶಿಯವರ ತೀರ್ಮಾನಗಳು ಒಮ್ಮೆ ನಿರ್ಧರಿಸಿದರೆ ಅದೇ ಥರ ನಡೆಯಬೇಕು ಎಂಬ ಮನಸ್ಥಿತಿ ಇರೋದ್ರಿಂದ ಎಲ್ಲರೂ ಇವರನ್ನು ತುಂಬ ಹಠಮಾರಿ ಎಂದು ಭಾವಿಸುತ್ತಾರೆ. ವೃಷಭ ರಾಶಿಯವರು ಕಷ್ಟವನ್ನು ವ್ಯಕ್ತಪಡಿಸದೆ ತಾನೇ ನುಂಗಿಕೊಳ್ಳುವುದು, ಯಾರ ಬಳಿಯೂ ಹೇಳುವ ಮನಸ್ಸಾಗದು, ತನ್ನ ನೋವನ್ನು ತಾನೇ ಅನುಭವಿಸಬೇಕು ಎನ್ನುವ ಸ್ವಾಭಿಮಾನ ಎದ್ದು ಕಾಣುತ್ತದೆ. ಇದೊಂದು ಶಾಪ ಅಂತಲೇ ಹೇಳ್ಬೋದು. ವೀಕ್ಷಕರೇ, ವೃಷಭ ರಾಶಿಯವರು ಯಾವಾಗಲೂ ತುಂಬ ಕ್ಲೀನಾಗಿರ್ತಾರೆ. ಇವರ ಅಕ್ಕಪಕ್ಕ ಯಾವಾಗಲೂ ಸ್ವಚ್ಛತೆಯಿಂದ ಕೂಡಿರಬೇಕು. ವೃಷಭ ರಾಶಿಯವರು ತಮ್ಮ ಇಮೇಜನ್ನು ಹೊರಗಡೆ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಾರೆ ಅಂದರೆ ತುಂಬ ಕಾಮಾಗಿ, ಕೂಲಾಗಿ, ಶಾಂತ ತಾಳ್ಮೆಯಿಂದ ಮೇಂಟೈನ್ ಮಾಡ್ತಾರೆ. ಇವರ ಮನಸ್ಸಿನಲ್ಲಿ ತುಂಬ ಗೊಂದಲಗಳು, ಇವರ ಭವಿಷ್ಯದ ಬಗ್ಗೆ ತುಂಬ ಭಯ, ಸ್ಟ್ರೆಸ್ ಇದ್ದರೂ ಹೊರಗಡೆ ತುಂಬ ಕೂಲಾಗಿ ಮೇಂಟೈನ್ ಮಾಡ್ತಾರೆ. ಪ್ರಪಂಚ ತಲೆ ಕೆಳಗಾದರೂ ಸರಿ, ಹಿಡಿದ ಕೆಲಸವನ್ನು ಅಷ್ಟು ಸುಲಭವಾಗಿ ಕೈ ಬಿಡುವುದಿಲ್ಲ. ವೃಷಭ ರಾಶಿಯವರು ತ್ಯಾಗ ಬುದ್ಧಿಯುಳ್ಳವರಾಗಿರ್ತಾರೆ. ಯಾರಾದರೂ ಏನಾದರೂ ಸಹಾಯವನ್ನು ಕೇಳಿದರೆ ಇಲ್ಲ ಎನ್ನದೆ ತಮ್ಮ ಕೈಲಾದುದನ್ನು ಮಾಡುತ್ತಾರೆ. ಅದು ಧನ ಸಹಾಯ, ವಸ್ತು ಸಹಾಯವೂ ಹೌದು. ಒಟ್ಟಿನಲ್ಲಿ ತನ್ನನ್ನು ಸಹಾಯ ಕೇಳಿ ಬಂದವರಿಗೆ ಇಲ್ಲ ಎಂದು ಹೇಳುವುದಿಲ್ಲ. ವೃಷಭ ರಾಶಿಯವರು ಒಂದು ವೇಳೆ ಸಂಬಂಧಕ್ಕೆ ಬದ್ಧನಾಗಿ ಬಿಟ್ಟರೆ ಅವರು ದೀರ್ಘಕಾಲದವರೆಗೆ ಅಲ್ಲಿಯೇ ಇರುತ್ತಾರೆ. ನಿಯತ್ತಿಗೆ, ಪ್ರಾಮಾಣಿಕತೆಗೆ ಇನ್ನೊಂದು ರಾಶಿ ಅಂದರೆ ಅದು ವೃಷಭ ರಾಶಿ ವೀಕ್ಷಕರೇ. ಇದು ವೃಷಭ ರಾಶಿಯವರ ಬಗ್ಗೆ ತಿಳಿಸಿಕೊಟ್ಟೆ ವೀಕ್ಷಕರೇ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.